ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರೆಲ್ಲ ಹಂಗದ್ರಿ, ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾವು ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎಮ್ಮೆ ಪೇಟೆಗೆ ಬಂದು ನೋಡಿ. ಈ ಎಮ್ಮೆ ಪೇಟೆ ಪ್ರತಿ ಭಾನುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೂ ಭರ್ಜರಿಯಾಗಿ ನಡೀತಿದೆ ನೋಡಿ. ಇವತ್ತು ಭರ್ಜರಿಗೆ ಎಮ್ಮೆ ಬಂದದ್ದು. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಎಮ್ಮೆ ಬಂದದ್ದು, ಹೆಂಗೆ ರೇಟ್ ಇತ್ತು, ಹೆಂಗೆ ವ್ಯಾಪಾರ ಇತ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಅಣ್ಣ ಇದು ಎಷ್ಟನೇ ಸಲ ರೀ?
ಅಣ್ಣ ಇದು ಅಣ್ಣಾರ ಈಗ ಮೂರನೇ ಸೂಲು ಅಣ್ಣ.
ಮೂರನೇ ಸಲ. ಹಾಲೇನು ಕುಡಿತೀರಿ ಈಗ?
ಈಗ ಹಾಲು ಆರು, ಬೆಳಗ್ಗೆ ಆರು, ಸಾಯಂಕಾಲ ಐದು ಕೊಡಿ.
ಹಾಂ, ಬೆಳಗ್ಗೆ ಆರು ಸಂಜೆ ಐದು.
ಹೌದ್ರಿ.
ಹಾಂ, ಕಡೆಯಲ್ಲ ಇದು?
ಹಾಂ, ಈಗ ಕಡೆ ಅಲ್ರಿ.
ಕಡೆಯಲ್ಲ. ಏನೈತ್ರಿ ವ್ಯಾಪಾರ ಇದು?
ಇದು ಒಂದು ಹತ್ತು ಹೇಳ್ತೇವ್ರಿ.
ಒಂದು ಹತ್ತು. ಎಷ್ಟು ಬಂದರೆ ಬಿಡ್ಬೋದು ರೀ?
ಒಂದು ತೊಂಬತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ತೊಂಬತ್ತರ ಮೇಲೆ ಬಂದು ಬಿಡ್ತೀರಿ. ಸೊ ಈಗ ಎಮ್ಮೆಗೆ ಅಂತ ಏನು ಗ್ಯಾರಂಟಿ ಕೊಡ್ತೀರಾ ಅವ್ರಿಗೆ? ಅವ್ರು ಹಾಲು A to Z guarantee ಕೊಡ್ತೀರಿ.
ಆರಾಮ್ ಹಾಲು ಗ್ಯಾರಂಟಿ, ಅವ್ರಿಗೆ ಏನು ಬೇಕಾದ್ರೆ A to Z guarantee ಕೊಡ್ತೀವಿ. ಹೌದು, ಹಾಂ, ಆ ವಿಚಾರ ಏನಿಲ್ಲ.
ಓಕೆ. ಹಾಂ, ಎಲ್ಲ ಹಾಂ
ಬರ್ಲಿ ನೋಡ್ಲಿ, ಏನೇ ಇದ್ರು ಅವ್ರು ಬೇಡ ಅಂದ್ರೆ ವಾಪಸ್ ತಂದು ಕಟ್ಲಿ ಸಮಸ್ಯೆ.
ಕಟ್ಲಿ, ಎಲ್ಲ ಗ್ಯಾರಂಟಿ ಕೊಡ್ತೀರಾ?
ಎಲ್ಲ ಗ್ಯಾರಂಟಿ.
ಓಕೆ. ಎಷ್ಟು ತೊಗೊಂಡಿದ್ರಿ ಇವತ್ತು ಎಮ್ಮೆಗಳನ್ನ?
ಇವತ್ತೊಂದು ಎಂಟು ತಂದಿದ್ವಿ, ಈಗ ಒಂದು ಆರು ಕೊಟ್ಟೇವಿ, ಎರಡು ಉಳ್ದವು, ಇದೊಂದು ಇದೊಂದು.
ಹಾಂ ಹಾಂ, ಎರಡು ಉಳಿದಿದೆ.
ಹೌದು.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Eight four nine six eight six double nine two six.
eight four ಹಾಂ ನಿಮ್ಮ ಹಾಂ ಹಾಂ ಎಲ್ಲ ಜಾತಿ ಸಿಗ್ತಾವೆ ನಿಮ್ಮ ಹತ್ರ?
ಸೊಲ್ಟಿ ಎಮ್ಮೆ ಮುರ ಯಾವಿದ್ರು ಕ್ವಾಣ ಬೇಕಾದ್ರೆ ಕೊಡಿಸ್ತೀವಿ, ತಗೊಂತೀವಿ. ಎಲ್ಲ ಜಾತಿ ಸಿಗ್ತವೆ, ಎಲ್ಲ ಗ್ಯಾರಂಟಿ ಕೊಡ್ತೀವಿ.
ಎಲ್ಲ ಯಾ ಗ್ಯಾರಂಟಿ ಕೊಡ್ತೀರಾ ಎಮ್ಮೆಗಳಿಗೆ? ಯಾವ ರೀ ಅಣ್ಣ?
ಬ್ಯಾಡಗಿರಿ ಫಾರ್ಮ್ ಹೌಸ್ ಐತಿ, ಬೇಕಾದ್ರೆ ಬರಲಿ, ಅವ್ರ ಎಮ್ಮೆ ಕೊಡೋದಿದ್ರೆ ಹೇಳಿ ಹಾಕ್ಲಿ, ತಗೊಂತೇವೆ.
ಬ್ಯಾಡಗೆರೆ. ಓಕೆ, ಫಾರ್ಮ್ ಹೌಸ್ ಇದೆ. ಓಕೆ ಓಕೆ, ಎಲ್ಲ Okay okay.
ಎಮ್ಮೆ ಕೋಣ ಬೆಳೆ ಬೀಜಕ್ಕೆ ಬೇಕಾದ್ರೂ ಕೊಡ್ತೀವಿ. ಏನಾಗೈತ್ರಿ ಅವ್ರ ಮೇಲೆ ಗ್ಯಾರಂಟಿ ತಗಲ್ಲ.
ಅಣ್ಣ ಇದು ಯಾವ ಜಾತಿ ಇದು?
ಇದು ಜವಾರಿ,
ಜವಾರಿ ಬರುತ್ತೇನ್ರಿ? ಜವಾರಿ. ಎಷ್ಟನೇ ಸೂಲ ರೀ ಇದು?
ಇದು ಮೂರನೇ ಸುಳು,
ಮೂರನೇದು. ಹಾಲೇನಿದೆ ಇದ್ರದ್ದು?
ಇದು ಐದು ಲೀಟ್ರ್, ಸಾಯಂಕಾಲ ನಾಲ್ಕು.
ಬೆಳಗ್ಗೆ ಐದು ಸಂಜೆ ಐದಾ? ಸಾಯಂಕಾಲ ನಾಲ್ಕು ಕೊಡುತ್ತೆ. ಓಕೆ, ಏನೈತ್ರಿ ವ್ಯಾಪಾರ ಅಂದ್ರಿ?
ಇದಕ್ಕೆ ಅರವತ್ತೈದು,
ಅರವತ್ತೈದು. ಎಷ್ಟು ಬಂದೆ ಬಿಡ್ಬೋದು ರೀ ಇದನ್ನ?
ಒಂದು ಅರವತ್ತು ಬಂದ್ರೆ ಬಿಡು.
ಅರವತ್ತು ಒಂದೇ ಬಿಡ್ತಾರಂತ ನೋಡಿ. ಸೊ ಇದು
ಮುಂದೆ ಎಮ್ಮಿಲಿ.
ಗೌಡ್ರ ಎಮ್ಮೆ ತೊಗೊಳಕ್ ಬಂದಿರಾ?
ಹಾಂ, ಎಮ್ಮೆ ಹಾಕಿದ್ರಿ.
ಓಕೆ ಓಕೆ, ಕೊಡ್ಸಿದ್ರ ಒಮ್ಮೆ?
ಎಮ್ಮೆ ಕೊಡಿಸಿದೆ. ಹಾಂ, ಅರವತ್ತು ಅರವತ್ತೈದಕ್ಕೆ ಕೊಡಿಸಿದೆ ಎಮ್ಮೆ.
ಓಕೆ, ಎಮ್ಮೆಗಳನ್ನ ಕೊಡಿಸ್ತಾರೆ ನೀವು? ಅರವತ್ತೈದು ಸಾವಿರಕ್ಕೆ ಎಮ್ಮೆ ಕೊಡಿಸಿದ್ರಿ.
ಹಾಂ, ಕೊಡ್ತೀನಿ.
ಓಕೆ, ಎಮ್ಮೆಯನ್ನು ಕೊಡಿಸ್ತಾರಂತ ನೋಡಿ ಇವರು. ಗೌಡ್ರ ಎತ್ತು ಎಮ್ಮೆ ಎಲ್ಲ ಕೊಡಿಸ್ತೀರಿ?
ಎಮ್ಮೆ ಯಾರು ಬಂದ್ರೆ ಕೊಡ್ತೀವಿ, ಎತ್ತ ಕೊಡ್ತೀವಿ, ಎಮ್ಮೆ ಕೊಡ್ತೀವಿ. ನಮ್ಮ ನಮ್ಮ ಎತ್ತಿರ್ತಾವೆ ನನ್ನ.
ಹಾಂ ಹೌದ್ರಿ.
ಹಾಂ,
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ ಗೌಡ್ರೆ.
ತೊಂಬತ್ತ್ಮೂರು ತೊಂಬತ್ತ್ಮೂರು ಐವತ್ತ್ಮೂರು ನಲವತ್ತೊಂಬತ್ತು ಜೀರೋ ಏಳು ನಲವತ್ತೆರಡು.
ತೊಂಬತ್ಮೂರು ಹಾಂ ತೊಂಬತ್ಮೂರು ಐವತ್ಮೂರು ನಲವತ್ತೊಂಬತ್ತು ಜೀರೋ ಏಳು ನಲವತ್ತೆರಡು. ನಿಮ್ಮ ಹೆಸರು?
ಗಣೇಶ್ ಗೌಡ್ರು.
ಗಣೇಶ್ ಗೌಡ್ರು. ಎತ್ತು ಎಮ್ಮೆ ಆಕಳು ಎಲ್ಲ ಕೊಡಿಸ್ತಾರೆ ನೋಡ್ರಿ ಇವ್ರು. ಯಾರು ಬೇಕಾದ್ರೆ ಕಾಲ್ ಮಾಡ್ಬೋದು.
ನಮ್ಮ ನಮ್ಮ ಎತ್ತಿರ್ತಾವೆ ರೀ, ನಮ್ಮ ಕೊಡ್ತೀವಿ.
ಹಾಂ ಓಕೆ, ಯಾವ್ರು ನಿಮ್ಮದು?
ನಮ್ಮ ಹಾವೇರಿ.
ಹಾವೇರಿ. ಓಕೆ, ಇದು ಯಾವ ಜಾತಿ ರೀ ಇದು?
ಇದು ಜಾತಿ ಒಳಗ ಒಂದ್ ಸ್ವಲ್ಪ ಕ್ರಾಸ್ ಬರ್ತೈತಿ.
ಯಾವುದು ಯಾವುದ್ರಲ್ಲಿ?
ಇದು ಮೌಳಿ ಜಾತಿ ಒಳಗನ ಕ್ರಾಸ್ ಬರ್ತೈತಿ.
ಗೌಳಿ ಜಾತಿ ಒಳಗೆ ಕ್ರಾಸ್ ಬರುತ್ತೆ. ಓಕೆ, ಗೌಳಿ ಜಾತಿ ಒಳಗೆ ಕ್ರಾಸ್ ಬರುತ್ತೆ ಅಂತ. ಎಷ್ಟನೇ ಸೂಲ ರೀ ಇದು?
ಎರಡನೇ ಸೋಲ್ ರೀ.
ಎರಡನೇ ಸೂಲ. ಹಾಲೇನು ಕೊಟ್ಟಿದೆ?
ಹಾಲು ಆರ್ ಆರ್ ಬರ್ತೈತಿ.
ಆರ್ ಆರ್ ಬೀಳುತ್ತೆ.
ಹ್ಞೂ ಹ್ಞೂ
ಓಕೆ, ಏನಂತೀರಿ ವ್ಯಾಪಾರ?
ಇದಕ್ಕೆ ಎಂಬತ್ತೈದು ಹೇಳಕ್ಕೆ.
ಎಂಬತ್ತು. ಎಷ್ಟು ಬಂದೆ ಬಿಡ್ಬೋದು ರೀ?
ಒಂದು ಎಂಬತ್ತು ಬಂದ್ರೆ ಕೊಡೋದು.
ಎಂಬತ್ತು ಬಂದೆ ಕಡೆ ಅಲ್ಲ.
ಹಾಂ, ಕಡೆಯಲ್ಲ ರೀ.
ನಿಮ್ಮ ಹತ್ರ ಎನಿ ಟೈಮ್ ಎಮ್ಮೆಗಳು ಸಿಗ್ತಾವ್ರಿ?
ಹೌದು ರೀ.
ಯಾವ ರೀ ಅಣ್ಣ?
ದೇವಿ ಹೊಸರು ರೀ.
ದೈವ ಹೆಸರು. ಫೋನ್ ನಂಬರ್ ಹೇಳಿ ನಿಮ್ಮದು.
Double nine eight zero nine eight zero seven one five.
Double nine eight zero nine eight zero seven one five. ನಿಮ್ಮ ಹೆಸರು?
ಹಾಂ, ಒನ್ ಫೈವ್. ಮಾಲ್ತೇಶ್.
ಮಾಲ್ತೇಶ್ ಅವರು. ಓಕೆ, ದೈವ ಹೆಸರು.
ದೇವಿ ಹೊಸೂರು.
ಅಣ್ಣ, ಇದು ಯಾವ ಜಾತಿ ಎಮ್ಮೆ? ಹಾಂ, ಜಾತಿ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ. ಓಕೆ, ಹಾಂ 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 ಏನು ಏನಂತೀರಣ್ಣ ವ್ಯಾಪಾರ ಇದಕ್ಕೆ?
ನೀನ್ ಹಂಗ ತಿರುಗ್ತಿದ್ದಿ, ನಮ್ಮ ಮುಂದೆ ನಮ್ಮನ್ನ ಬೆಂಡ್ ಹಚ್ತಿದಿ.
ಓಹೋ, ಹೀಗಿದೆ ನೋಡಿ ಇದು.
ಏ ಕೇಳದೆ ಮರ ಮತ್ತೆ ಹಂಗ ಹಿಡ್ಕೊಂಡ.
ಎಷ್ಟನೇ ಸಲ ಅಣ್ಣ ಇದು?
ಅಣ್ಣ, ಈ ಎರಡನೇ ಸುಲ.
ಎಷ್ಟನೇ ಸಲ ಇದು? ಎರಡನೇ ಸಲ. ಯಾವ ಜಾತಿ ಇದು?
ಹಂಗ ಚೊಲ್ಟೆ ಮನ.
ಶುಂಠಿ. ಓಕೆ, ಹಾಲೇನು ಕೊಡುತ್ತೆ ಅಣ್ಣ ಇದು?
ಅಣ್ಣ, ಇದೊಂದು ನಾಲ್ಕು ನಾಲ್ಕೈದು.
ನಾಲ್ಕು ನಾಲ್ಕು ಕೊಡುತ್ತಾ? ಓಕೆ, ನಾಲ್ಕು ಐದು ಕೊಡುತ್ತೆ. ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಎಂಬತ್ತು ಸಾವಿರ ಆಯ್ತು.
ಎಂಬತ್ತು ಸಾವಿರ. ಎಷ್ಟು ಬಂದು ಬಿಡ್ಬೋದು ರೀ?
ಒಂದು ಎಪ್ಪತ್ತೈದು ಬಂದು.
ಎಪ್ಪತ್ತೈದು ಬಂದು ಬಿಡ್ತೀರಿ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
Eight one zero five zero five seven five double six.
Eight one zero five zero five seven five double ಸಿಕ್ಸಾ? ನಿಮ್ಮ ಹೆಸರು ರೀ?
Omkarappa Kappal, Omkarappa Kappal.
ಹಾಂ, Omkarappa ಅವರು. ಸೊ ಇದೆ ನೋಡಿ
ಒಂದ್ ವಾರ ಮಟ್ಟ ತಡೆಯೋದಲ್ಲ.
ಅಣ್ಣ, ಇದು ಯಾವ ಜಾತಿ ಎಮ್ಮೆ?
ಟ್ವೆಂಟಿ.
ಸೊಂಟೆ. ಎಷ್ಟನೇ ಸಲ ರೀ?
ಮೂರನೇ ನಾಲ್ಕನೇ ಸೋಲು.
ಮೂರನೇದು ರೀ, ನಾಲ್ಕನೇದು? ಮೂರನೇದು ಅಥವಾ ನಾಲ್ಕನೇದು? ಹಾಲೇನು ಕೊಡುತ್ತೆ ಅಣ್ಣ?
ನಾಲ್ಕು ಲೀಟ್ರ್.
ನಾಲ್ಕು ಲೀಟ್ರ್. ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು. ಏನು ಹೇಳ್ತೀರಿ ವ್ಯಾಪಾರ ಅಣ್ಣ ಇದಕ್ಕೆ?
ಅರವತ್ತು ಸಾವಿರ ರೂಪಾಯಿ ಹೇಳೇವಿ.
ಅರವತ್ತು ಸಾವಿರ. ಎಷ್ಟು ಬಂದೇ ಬಿಡ್ಬೋದಣ್ಣ?
ಒಂದು ಐವತ್ತೈದರ ಸನಿ ಬಂದ್ರು.
ಐವತ್ತೈದು ಬಂದೇ ಬಿಡ್ತೀರಿ. ನೀವು ವ್ಯಾಪಾರಸ್ಥರ ರೈತರ ನೀವು?
ರೈತರ ನಾವು.
ರೈತರು. ಒಂದೇ ಇದೆಯಾ?
ಹಾಂ, ಇದು ಒಂದೈತಿ.
ಯಾವ ಅಣ್ಣಾರ್ದು?
ನಮ್ದು ಹಿಲ್ಲದಳೆ.
ಹಿಲ್ದಳ್ಳಿ. ಸೊ ಹೀಗಿದೆ ನೋಡಿ. ಗೊತ್ತಿಲ್ಲ ನಿಮ್ಗೆ ಹೆಣ್ಗಾರ ಅಂತ ನೋಡಿ. ಓ ನಮಸ್ಕಾರ, ಬಂದೆ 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 ಬಂದೆ.
ಎಷ್ಟನೇ ಸೂಲರ್ ಇದು?
ಎಳೆ ಸುಳ್ಳು ಎಳೆ
ಎರಡನೇ ಸೂಲು. ಹಾ, ಹಾಲೇನಿದೆ ಇದ್ರದ್ದು?
ಹಾಲ ಮೂರುವರೆ ನಾಲ್ಕು ಲೀಟ್ರ್ ಐತಿ ನೋಡ್ರಿ ಒಂದು ಹೊತ್ತಿಗೆ.
ಮೂರುವರೆ ನಾಲ್ಕು ಲೀಟ್ರ್. ಏನೈತ್ರಿ ವ್ಯಾಪಾರ?
ಅದಕ್ಕೆ ಐವತ್ತೈದು ಹೇಳ್ತೀವಿ.
ಐವತ್ತೈದು. ಎಷ್ಟು ಬಂದೆ ಬಿಡ್ತೀರಿ?
ಆ
ಎಷ್ಟು ಬಂದೆ ಬಿಡೋದು ಲಾಸ್ಟ್?
ನಲವತ್ತೈದು ನಲ್ವತ್ತಾರು ಬಂದು ಬಿಡೋದು.
ನಲ್ವತ್ತೈದು ಬಂದೇ ಬಿಡ್ತೀರಿ. ವ್ಯಾಪಾರಸ್ಥರು ನೀವು? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ನಾಲ್ಕು ಎಮ್ಮೆ ಕೊಟ್ಟವಿ, ಇದು ಒಂದು ಐತಿ.
ಫೋನ್ ನಂಬರ್ ಹೇಳಿ.
ಎಪ್ಪತ್ತ್ಮೂರು ನಾ ಇದು ಎಂಬತ್ನಾಲ್ಕು ಮೂವತ್ತೊಂದು
ಹಾಂ, ಎಂಬತ್ನಾಲ್ಕು ಮೂವತ್ತೊಂದು ಡಬಲ್ ಜೀರೋ ಎಪ್ಪತ್ತ್ಮೂರು ನಲ್ವತ್ತೆಂಟು.
ಡಬಲ್ ಜೀರೋ ಎಪ್ಪತ್ತ್ಮೂರು ನಲವತ್ತೆಂಟು ನಲ್ವತ್ತೆಂಟು.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಎಷ್ಟು ತೊಗೊಂಬಂದಿರಿ ಬೆಳಗ್ಗೆಯಿಂದ?
ನಾಲ್ಕು ತಂದಿದ್ವಿ, ಇದು ಒಂದು ಉಳ್ದೈತಿ.
ಓಕೆ, ನಾಲ್ಕು ತೊಗೊಂಬಂದಿರಿ, ಮೂರು ಕೊಟ್ಟಿದ್ದೆ, ಒಂದು ಉಳ್ಕೊಂಡಿದ್ದೆ. ಯಾವ ರೀ?
ನಮ್ದು ಹಾವೇರಿ ಐತಲ್ಲ ಎಲ್ಗತ್ಸ್.
ಯಲಗಚ್. ಓಕೆ, ಇದು ಯಾವ ಜಾತಿ ರೀ? ಮುರ್ರಾ ಕ್ರಾಸ್. ಹ್ಞೂ ಹ್ಞೂ ಹ್ಞೂ
ಎಷ್ಟಾಯ್ತು ರೇಟ್?
ಎಷ್ಟಕ್ಕೆ ಆಯ್ತು ರೀ ಈಗ?
ನೋಡಿದಾತ.
ಎಷ್ಟಕ್ಕೆ ಆಯ್ತು ರೀ ವ್ಯಾಪಾರ?
ಐವತ್ತೆಂಟು ಕಣ.
ಐವತ್ತೆಂಟು. ಎಷ್ಟನೇ ಸೋಲಾರ್ ಇದು?
ಮೂರನೇ ಸಲ ಅಣ್ಣ ಈಗ ಹಾಕಿದ್ದು.
ಮೂರನೇ ಸಲ. ಹಾಲೇನಿದೆ?
ಐದು ಲೀಟ್ರ್ ಬರ್ತದ.
ಐದು ಲೀಟ್ರ್ ಬರುತ್ತೆ. ಐವತ್ತೆಂಟಕ್ಕೆ ವ್ಯಾಪಾರ ಆಗಿದೆ ನೋಡಿ, ಐದೈದು ಲೀಟ್ರ್ ಹಾಲು ಬರುತ್ತಂತೆ. ಐವತ್ತೆಂಟು ಸಾವಿರಕ್ಕೆ ವ್ಯಾಪಾರ ಆಗಿದೆ. ಓ ಹೋ ಹೋ ಹೋ. ಎಷ್ಟನೇ ಸಲ ಯಜಮಾನ್ರಿ?
ಇದು ಮೂರನೇ ಸೋಲ.
ಮೂರನೇ ಸಲ. ಹಾಲೇನು ಕೊಡುತ್ತೆ?
ಹಾಲು ನಾಲ್ಕೂವರೆ ಐದು ಬರ್ತದೆ.
ನಾಲ್ಕೂವರೆ ಐದು ಕೊಡುತ್ತೆ. ಏನೈತ್ರಿ ವ್ಯಾಪಾರ? ಏನೈತ್ರಿ ವ್ಯಾಪಾರ?
ಎಪ್ಪತ್ತು ಸಾವಿರ ಹೇಳ್ತಾವ್ರಿ.
ಎಪ್ಪತ್ತು ಸಾವಿರ. ಎಷ್ಟು ಮಂದಿ ಬಿಡ್ಬೋದು ರೀ? ಎಷ್ಟು ಮಂದಿ ಬಿಡ್ಬೋದು?
ಇದು ಅರವತ್ನಾಲ್ಕು ಅರವತ್ತೈದು ಬಂದು ಬರ್ತದೆ.
ಅರವತ್ನಾಲ್ಕು ಅರವತ್ತೈದು ಸಾವಿರ ಬಂದು ಬಿಡ್ತೀರಿ. ಹಾಲೇನಂದ್ರಿ?
ನಾಲ್ಕೂವರೆ ಐದು ಲೀಟ್ರ್.
ನಾಲ್ಕೂವರೆ ಐದು ಲೀಟ್ರ್. ಮೂರನೇ ಸೂಲು, ಕಡೆಯಲ್ಲ.
ಹಾಂ, ಮೂರನೇ ಸೋಲ. ಹೌದು ರೀ.
ಓಕೆ ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೇಳು ನಲವತ್ತೊಂದು ಇಪ್ಪತ್ತೈದು ಎಂಬತ್ತಾರು ಐವತ್ಮೂರು.
ತೊಂಬತ್ತೇಳು ನಲವತ್ತೊಂದು ಇಪ್ಪತ್ತೈದು ಎಂಬತ್ತಾರು ಐವತ್ತ್ಮೂರು. ನಿಮ್ಮ ಹೆಸರು?
ಶಂಕರಗೌಡ.
ಯಾವೂರಣ್ಣ?
ಧರ್ಮಾಪುರ.
ಶಿರ್ಮಾಪುರ. ಓಕೆ, ಇದು ಜಾತಿಲಿ ಯಾವ್ದು ಬರ್ಬೋದು?
ಜವಾರಿ.
ಜವಾರಿ. ಓಕೆ.
ಯಾವ ಜಾತಿ ಅಣ್ಣ ಇದು?
ಇದು ಜಾಫ್ರಾಬಾದ್ ರೀ.
ಜಾಫ್ರಾಬಾದ್, ಜಾಫ್ರಿಬಾದ್.
ಇದು ಜಾಫ್ರಿ.
ಓಕೆ.
ಇದು ಮೂರನೇ ತುಳ್ರಿ.
ಮೂರನೇ ಸುಲ. ಹಾಲೇನು ಕೊಡುತ್ತಣ್ಣ ಇದು?
ಹಾಲು ನಾಲ್ಕೈದು ಕೊಡ್ತೈತ್ರಿ, ನಾಲ್ಕೈದು.
ಹಾಂ, ನಾಲ್ಕೈದು, ಬೆಳಗ್ಗೆ ನಾಲ್ಕು ಸಂಜೆ ನಾಲ್ಕು.
ಹಾಂ, ವ್ಯಾಪಾರ ಇದಕ್ಕೆ ಅರವತ್ತೆಂಟು ಹೇಳ್ತೀವಿ.
ಏನೈತ್ರಿ ವ್ಯಾಪಾರ? ಅರವತ್ತೆಂಟು. ಎಷ್ಟು ಮಂದಿ ಬಿಡ್ಬೋದು ರೀ?
ಹಾಂ, ಒಂದು ಅರವತ್ತರ ಮ್ಯಾಗ ಬಂದು ಬಿಡ್ತೀವಿ.
ಎಷ್ಟು ಮಂದಿ ಲಾಸ್ಟ್ ಬಿಡ್ತೀರಲ್ಲ? ಅರವತ್ತರ ಮೇಲೆ ಬಂದು ಬಿಡ್ತೀರಿ. ಎಷ್ಟು ಎಮ್ಮೆ ತೊಗೊಂಬಂದಿರಿ ಇವತ್ತು?
ಇವತ್ತು ನಾಲ್ಕು ಎಮ್ಮೆ ತಂದಿದ್ದೀವಿ ರೀ, ಮೂರು ಮೂರು ಕೊಟ್ಟಿವ್ರಿ.
ಓಕೆ, ಎಷ್ಟು ಕೊಟ್ಟಿದ್ದೀರಾ? ಮೂರು ಕೊಟ್ಟಿದ್ದೀರಿ. ಯಾವರು?
ಅವೇ nine one four eight zero double five double eight four.
ಫೋನ್ ನಂಬರ್ ಹೇಳಿ ನಿಮ್ಮದು. Nine one four eight zero double five double eight four. ನಿಮ್ಮ ಹೆಸರು?
Arbaaz.
Arbaaz ಅವರು, ಹಾವೇರಿ. ಓಹೋ, ಇದೆ ನೋಡಿ ಇದು. ಲಾ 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 ಲಾ. ಇವೆಲ್ಲ ಎಲ್ಲೋ ಅಣ್ಣ ಎಷ್ಟಕ್ಕೆ ವ್ಯಾಪಾರ ಆಯ್ತು ರೀ? ಅರವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದೆ.
ದುಬಾರಿ ಆತ್ರ.
ಹಾಲೇನಿದೆ ಅಣ್ಣ ಇದು? ಗಬ್ಬ. ಅದೇ ಹಾಲೇನು ಕೊಟ್ಟಿದೆ?
ಜಗ್ಗಣ ಮುಕ್ಕಳಿ ಜಗ್ಗ.
ಐದು ಲೀಟ್ರ್ ಬರುತ್ತೆ. ಅರವತ್ತೈದಕ್ಕೆ ವ್ಯಾಪಾರ ಆಗೈತೆ ರೀ. ಎಷ್ಟನೇ ಸುಲ ರೀ ಇದು?
ಇದು ಇಪ್ಪತ್ತು ಇದ್ರೆ ಮೂರನೇ ಸುಳ್ಳು.
ಹೇಳಿದ ಮೂರನೇ ಸುಲು. ನೀವು ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಓಕೆ, ನೀವೇ ಕೊಟ್ಟಿದ್ದೀರಾ?
ಹಾಂ, ನಾವು ಕೊಟ್ಟಿದ್ದೀವಿ.
ನಿಮ್ಮ ಫೋನ್ ನಂಬರ್ ಹೇಳಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Eight four nine six zero three two three zero four.
Eight four nine six zero three two three zero four. ನಿಮ್ಮ ಹೆಸರು?
ಬರ್ಕಟ್ಟಲ್ಲಿ.
ಯಾವ್ರಣ್ಣ?
ಬನವಳ್ಳಿ.
ಭಾನುವಾಳೆ. ಎನಿ ಟೈಮ್ ಎಮ್ಮೆಗಳು ಸಿಗ್ತಾವ್ರಿ?
ಹಾಂ, ಸಿಗ್ತಾವ.
ಓಕೆ.
ಇಲ್ಲೇ ಇಲ್ಲೇ.